ಹಾಯ್ ಫ್ರೆಂಡ್ಸ್, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ಸೊ ಹಾಗಾಗಿ ನೀವು ಕೂಡ ದೇವರ ಫೇಸ್ ಆಗಿರ್ಬೋದು ಅಥವಾ ಚೊಂಬುಗಳು, ಕಳಶ ಎಲ್ಲ ಹುಡುಕ್ತಾ ಇದ್ರೆ, ಸೊ ಜರ್ಮನ್ ಸಿಲ್ವರಲ್ಲಿ one of the biggest and wholesale shop ಆಗಿರುವಂಥ ಪೃಥ್ವಿ ಫ್ಯಾಷನಲ್ಲಿ ಇವತ್ತು ಕಲೆಕ್ಷನನ್ನು ನೋಡ್ತಾ ಇದ್ದೀವಿ. ಪೃಥ್ವಿ ಫ್ಯಾಷನ್ ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟೇ ಬಲ್ಕ್ ಕ್ವಾಂಟಿಟಿ ಬೇಕಾದರೂ ಕೂಡ ಇವರು ಪ್ರೊವೈಡ್ ಮಾಡ್ತಾರೆ. ಹಾಗೆ ಇವ್ರ ಹತ್ರ ರಿಟರ್ನ್ ಗಿಫ್ಟ್ 100 ರುಪೀಸ್ನಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಇವ್ರ ಹತ್ರ German Silver ಎಲ್ಲ ನಿಮಗೆ 5 ರುಪೀಸ್, 6 ರುಪೀಸ್ನಿಂದ ಪರ್ ಗ್ರಾಮ್ಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಆಂಟಿಕಲ್ಲಿ ತೊಗೊಂಡ್ರೆ 12 ರುಪೀಸ್ಗೆ ಪರ್ ಗ್ರಾಮ್ ಹಾಗೆ ಕೊಡ್ತಾರೆ. ಸೊ ಇದೆಲ್ಲ ವೇಟ್ ಮಾಡಿ ಕೊಡ್ತಾರೆ. ಇನ್ನು ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಪ್ಲೇಟ್ಸು ಮತ್ತು ಅದರಲ್ಲಿ ಗಿಫ್ಟ್ ಐಟಮ್ಸ್ ತೊಗೊಂಡ್ರೆ ಅದೆಲ್ಲ ಪೀಸ್ ಲೆಕ್ಕದಲ್ಲಿ ಇರುತ್ತೆ. ಇನ್ನು ನೀವೇನಾದರೂ US ಇಂದ ಈ ವಿಡಿಯೋ ನೋಡ್ತಿದ್ದು ಕಲೆಕ್ಷನ್ ಇಷ್ಟ ಆಗಿದ್ರೆ ನಿಮಗೆ ಅಲ್ಲಿಗೂ ಕೂಡ ಶಿಪ್ಮೆಂಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ವಿಡಿಯೋ ಕಾಲ್ ಆಪ್ಷನ್ ಕೂಡ ಇರುತ್ತೆ. ಇನ್ನು Bengaluru ಲ್ಲೇ ಇರೋರಾಗಿದ್ದರೆ ಡೈರೆಕ್ಟಾಗಿ ಒಂದ್ಸಾರಿ ವಿಸಿಟ್ ಮಾಡಿ. ಇವ್ರ ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳಿ ನೋಡೋಣ. ಇದು ಬ್ಯಾಂಗ್ಳೂರು ಚಿಕ್ಕಪೇಟೆಯ ರಾಜಾ ಮಾರ್ಕೆಟ್ ಸರ್ಕಲ್ ಇರುತ್ತೆ ನೋಡಿ. ಇಲ್ಲಿ ಲೆಫ್ಟಿಗೆ ಹೋದರೆ ಒಂದು ಪೊಲೀಸ್ ಚೌಕಿ ಕೂಡ ಇರುತ್ತೆ ಮತ್ತು Nagarathpete ರೋಡ್ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಸೊ ಯಾರಿಗೆ ಕೇಳಿದ್ರೂ ನಿಮಗೆ ಈಸಿಯಾಗಿ ಗೈಡ್ ಮಾಡ್ತಾರೆ. ನೀವು ಅವಿನ್ಯೂ ರೋಡ್ ಕಡೆಯಿಂದ ಬಂದರೆ ಲೆಫ್ಟ್ ಸೈಡಲ್ಲಿ ಆಗುತ್ತೆ, ಇಲ್ಲ ನೀವೇನಾದರೂ KR market ಕಡೆಯಿಂದ ಬಂದರೆ ರಾಜ ಮಾರ್ಕೆಟಲ್ಲಿ ನಿಂತ್ಕೊಂಡಾಗ ರೈಟ್ ಸೈಡ್ ಆಗುತ್ತೆ. ಸೊ ಇಲ್ಲಿ ರಾಜ ಮಾರ್ಕೆಟ್ನ ಗೇಟ್ ನಂಬರ್ 1 ಬರುತ್ತೆ ನೋಡಿ ಫ್ರೆಂಡ್ಸ್. ಅದ್ರ ಪಕ್ಕದಲ್ಲೇ ಪೃಥ್ವಿ ಫ್ಯಾಷನ್ ಅವರ ಶಾಪ್ ಇರುತ್ತೆ. ಸೊ ತುಂಬಾ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಇನ್ನೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಲ್ಯಾಂಡ್ಲೈನ್ ನಂಬರ್ ಒಂದು ಮತ್ತು ಮೊಬೈಲ್ ನಂಬರ್ ಕೂಡ ಒಂದು ಕೊಟ್ಟಿರ್ತೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಗೆ ಬರೋದಂತಲೂ ಕೂಡ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಇದೇ ರೀತಿ ಹೊಸ ಹೊಸ ವೀಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಕಲೆಕ್ಷನ್ ನೋಡ್ಕೊಂಡು ಬರೋಣ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಹೊಸ ಕಲೆಕ್ಷನ್ ಬಂದಿದೆಯಾ?
ಫೇಸ್ಗಳು ಬಂದಿದೆ ನೋಡಿ, ಫೇಸಸ್ಸು.
ಸೊ ಇದು ಬಂದು ಓಕೆ, ಏನು
ಇದು 1 ಗ್ರಾಮ್ ಗೋಲ್ಡಿಂದ ಐಟಮ್ಸು. ನಿಮಗೆ ಪಾಲಿಶ್ ಶೇಡ್ ಆಗೋದಿಲ್ಲ, ಗ್ಯಾರಂಟಿ ಇರುತ್ತೆ.
1 ಗ್ರಾಮ್ ಗೋಲ್ಡು. ಹ್ಞೂ ಹ್ಞೂ ಓಕೆ, ಸೈಜಸ್ ಎಲ್ಲ ಸಿಗುತ್ತಾ ಇದರಲ್ಲಿ?
ಇದರಲ್ಲಿ ಸೈಜಸ್ಸು 2 ಸೈಜಸ್ ಬರುತ್ತೆ.
2 ಸೈಜಸ್ ಬರುತ್ತೆ.
ಎಸ್, ಇದು ಕಾಂಬಿನೇಷನ್ ಬರುತ್ತೆ ನೋಡಿ.
ಓಕೆ.
3 ಇದು ನೋಡಿ, ಈ ಥರ ಗಂಧದ ಫೇಸ್ ಬರುತ್ತೆ.
ಇದು ಗಂಧದ ಪೇಸ್ಟಲ್ಲಿ.
ಇದು ಗಂಧದ ಫೇಸ್ ಬರುತ್ತೆ, ಇದು ಫುಲ್ ಗೋಲ್ಡನ್ ಬರುತ್ತೆ.
ಓಕೆ, ಇದು ಗೋಲ್ಡನಲ್ಲಿ ಬರುತ್ತೆ.
ಹೌದು,
ತುಂಬ ಚೆನ್ನಾಗಿದೆ ನೋಡಿ. ಗೋಲ್ಡ್, ಕಂಪ್ಲೀಟ್ ಗೋಲ್ಡ್ ಫೇಸ್ ಬೇಕಾದರೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. So one of the famous and wholesale shop ಆಗಿರೋದ್ರಿಂದ ನೀವು ಇಲ್ಲಿ ಬಂದಾಗ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇನೋ ಸಿಗುತ್ತೆ. ಎಷ್ಟು ಪ್ರೈಸ್ನಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದೆಲ್ಲ?
ಸ್ಟಾರ್ಟಿಂಗ್ ಇದು 3000 ಇಂದಾನೂ ಇದೆ, 2500 ಇಂದಾನೂ ಇದೆ ಸ್ಟಾರ್ಟಿಂಗ್ ರೇಟು.
ಸ್ಟಾರ್ಟಿಂಗ್ 3000. ಪ್ಲೇನಲ್ಲಿರೋದು ಮ್ಯಾಮ್?
ಅದು ಡಿಪೆಂಡ್ ಆಗುತ್ತೆ ಮೇಡಮ್. ಜರ್ಮನ್ ಸಿಲ್ವರು ಇದೆ, ಇದು 1 ಗ್ರಾಮ್ ಗೋಲ್ಡಿಂದ ಐಟಮು.
ಓಕೆ,
ಇದು 1 ಗ್ರಾಮ್ ಗೋಲ್ಡ್ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ.
ಇದು 1 ಗ್ರಾಮ್ ಗೋಲ್ಡಲ್ಲಿ. ಸೊ ಇದು ಎಲ್ಲ ಬಂದು ನಿಮಗೆ ಡಿಸೈನ್ಸ್ ಬಂದು ನಿಮಗೆ 1 ಗ್ರಾಮ್ ಗೋಲ್ಡಲ್ಲಿ ಇರುತ್ತೆ. ಚೆನ್ನಾಗಿದೆ ನೋಡಿ. ಇದು ಬಂದು ಕಂಪ್ಲೀಟಾಗಿ ಸಿಲ್ವರಲ್ಲಿ. ಸೈಜ್ ಏನಾದರೂ ಸಿಗುತ್ತಾ? ಒಂದೊಂದು ಸೈಜೇ ಇರುತ್ತಾ ಮ್ಯಾಮ್?
ಇದು 2 ಸೈಜಸ್ ಬರುತ್ತೆ.
ಇದಕ್ಕೆ ವಾಟರ್ ಎಲ್ಲ ಹಾಕಾಗಿಲ್ಲ ಅಲ್ಲ?
Water washing, only water washing ಮಾಡ್ಬೋದು ಅಷ್ಟೇ.
ಮಾಡ್ಬೋದಾ ಇದಕ್ಕೆ?
ಸೊ ಇದು ಬಂದು ಕಂಪ್ಲೀಟ್ ಆಗಿ ಒಂದು ಅಲಂಕಾರಿಕ ಫೇಸ್ ಅಂತಾನೆ ಹೇಳ್ಬೋದು. ಕಿರೀಟ ಬರುತ್ತೆ. ಇದರಲ್ಲಿ ನಿಮಗೆ ಸ್ಟೋನ್ಸ್ ಕೊಟ್ಟಿದ್ದಾರೆ ನೋಡಿ. ಇದು ಕೂಡ 1 ಗ್ರಾಮ್ ಗೋಲ್ಡ್ ಬರುತ್ತೆ ಮೇಲ್ಗಡೆ.
ಎಸ್ ಮೇಡಮ್, ಹೌದು.
ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಕಲ್ಸಾ ಸೆಟ್ಟು ಇದು ಹ್ಯಾಂಟಿಕ್ German Silver.
ಓಕೆ.
ನೀವು ಲಾಸ್ಟ್ ಟೈಮು ನಮ್ಮ ಅಂಗಡಿಯಲ್ಲಿ ಮಾಡಿದ್ದೀರಾ ಇದು.
ಹ್ಞೂ ಹ್ಞೂ
Mixing for silver, polish shade ಆಗಲ್ಲ, ಗ್ಯಾರಂಟಿ ಇರುತ್ತೆ. ಹೈ ಫಿನಿಶಿಂಗ್ ಬರುತ್ತೆ ಇದು.
ಗ್ಯಾರಂಟಿ ಇರತ್ತೆ. ಏನು ಪರ್ ಗ್ರಾಮ್ಗೆ ಸ್ಟಾರ್ಟ್ ಆಗುತ್ತೆ ಮ್ಯಾಮ್?
ಇದು ಪರ್ ಗ್ರಾಮ್ ಬಂದು 12 ರುಪೀಸು.
12 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ.
6 ರುಪೀಸಿಂದ ಸ್ಟಾರ್ಟಿಂಗ್ ಇದೆ, ಅಪ್ ಟು 12 ರುಪೀಸ್ವರೆಗೂ ಇದೆ.
ಅಪ್ ಟು 12 ರುಪೀಸ್ವರೆಗೂ ಬರುತ್ತೆ.
ಕಸ್ಟಮೈಸಿಂಗು ಇದೆ ಹ್ಯಾಂಟಿಕಲ್ಲಿ.
ಆ್ಯಂಟಿಕಲ್ಲಿ ಏನು ಬೇಕೋ ಆ ಡಿಸೈನ್ ಎಲ್ಲ ಮಾಡಿಕೊಡ್ತಾರೆ ನೋಡಿ.
ಮಾಡ್ಕೊಡ್ತೀವಿ. ನೀವು ಪ್ಯೂರ್ ಸಿಲ್ವರಲ್ಲಿ ಏನು ನೋಡಿ ತೊಗೊಂಡು ಬರ್ತೀರೋ, ಫೋಟೋ ಪಿಕ್ಕಿಂಗ್ ಕಳಿಸಿದ್ರೆ ನಾವು ಕಸ್ಟಮೈಸಿಂಗ್ ಮಾಡ್ಕೊಡ್ತೀವಿ.
ಸಿಲ್ವರೆಲ್ಲ ಏನು ನೋಡಿರ್ತೀರಾ? ಓಕೆ, ಮಾಡಿಕೊಡ್ತಾರೆ. ಓಕೆ.
ನೋಡಿ, ಸ್ಟಾರ್ಟಿಂಗು ಈ ಸೈಜಿಂದ ದೀಪ ಇದೆ. ಸ್ಮಾಲ್ ಸೈಜು ಬರುತ್ತೆ.
ದೀಪಗಳು. ಹ್ಞೂ
ಅಪ್ ಟು ನಿಮಗೆ ಏನು ಸೈಜ್ ಬೇಕು ಅಂದ್ರೂ ಮಾಡಿಸ್ಕೊಡ್ತೀವಿ.
ಹ್ಞೂ ಓಕೆ.
ಇದು ಬಂದು ನಿಮಗೆ 9 ಇಂಚಸ್ ಬರುತ್ತೆ.
9 ಇಂಚಸ್ ಬರುತ್ತೆ. ಇದರಲ್ಲಿ ಬೇಕು ಅಂತಂದರೆ ಸೈಜಸ್ಸು ಇನ್ನೂ ಮಾಡಿಸ್ಕೊಡ್ತೀರ, ಸಿಗತ್ತೆ.
ಹೌದು, ಸೈಜಸ್ಗಳು ಸಿಗತ್ತೆ ಇದರಲ್ಲಿ. ಒಂದು ಸೈಜ್ ಬರುತ್ತೆ.
ಹೆಕ್ಸ್ಗನ್ ಶೇಪಲ್ಲಿ ನಿಮಗೆ ಪ್ಲೇಟ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಪ್ಲೇಟ್ಸು, ಇದು ಬೆಲ್ಲು ನಿಮಗೆ.
ಹ್ಞೂ
ಇದು ನಂದಿ ಬರುತ್ತೆ, ದೇವ್ರ ಗಾಡ್ ಬೇಕಾದರೂ.
ಹ್ಞೂ
ಇದು ನೋಡಿ, German silver bowls, ಆ್ಯಂಟಿಕ್.
ಹ್ಞೂ German ಸಿಲ್ವರಲ್ಲಿ bowls ಬರುತ್ತೆ.
ಇದೆಲ್ಲ ಆ್ಯಂಟಿಕ್ ಫಿನಿಶಿಂಗು.
ಹ್ಞೂ ಹ್ಞೂ ಆ್ಯಂಟಿಕ್ ಫಿನಿಶಿಂಗಲ್ಲೇ ಬರುತ್ತೆ.
ಇದೆಲ್ಲ ಆಲ್ಮೋಸ್ಟ್ ಆ್ಯಂಟಿಕ್ ಫಿನಿಶಿಂಗು. ಇದು ನೋಡಿ, ಪನ್ನೀರ್ ದಾನಿ ಇದು.
ಓಕೆ. ಇದೆಲ್ಲ ಪ್ರೈಸ್ ಎಲ್ಲ ವೆಯ್ಟ್ ಮೇಲೆ ಬರುತ್ತೆ, ಹೇಗೆ ಪೀಸ್ ಲೆಕ್ಕನ?
ಹೈ ಫಿನಿಶಿಂಗ್ ಬರುತ್ತೆ. ಇದೆಲ್ಲ ತೂಕದ ಲೆಕ್ಕ ಮೇಡಮ್, ಇದೆಲ್ಲ ತೂಕದ ಲೆಕ್ಕನೇ.
ತೂಕದ ಲೆಕ್ಕ ಬರುತ್ತೆ. ಓಕೆ.
ಇದೆಲ್ಲ ತೂಕನೇ ಬರುತ್ತೆ ಆಲ್ಮೋಸ್ಟು ಸಿಗತ್ತೆ.
ಇದರಲ್ಲಿ ಡಿಸೈನ್ಗಳು ಬೇರೆ ಬೇರೆ ಬರುತ್ತಲ್ವಾ? Okay ma'am.
ಇದು ನೋಡಿ, ಇದೆಲ್ಲ ಹ್ಯಾಂಟಿಕ್ ಜರ್ಮನ್ ಸಿಲ್ವರ್ದೆ ಅಷ್ಟಲಕ್ಷ್ಮಿ ಫ್ಲವರ್ ಬುಟ್ಟಿ.
ಆ್ಯಂಟಿಕಲ್ಲಿ.
ನಿಮ್ಗೆ ಇದೆಲ್ಲ ಹೈ ಫಿನಿಶಿಂಗ್ ಬರುತ್ತೆ.
ಚೆನ್ನಾಗಿದೆ. ಓಕೆ.
ಇದೆಲ್ಲ ನಿಮಗೆ ಹೋಲ್ಸೇಲ್ ರೇಟು ಸಿಗುತ್ತೆ ನಮ್ಮ ಹತ್ರ.
ಹೋಲ್ಸೇಲ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ಓಕೆ.
ಹೌದು, ಸೈಜು 2 ಸೈಜಸ್ ಸಿಗುತ್ತೆ ಇದರಲ್ಲಿ.
2 ಸೈಜಸ್ ಸಿಗುತ್ತೆ.
ಹಾಂ, ಸೈಜಸ್ ಬಿಗ್ ಸೈಜ್ ಬೇಕು ಅಂದ್ರೂ ಮಾಡಿಸ್ಕೊಡ್ತೇವೆ ನಾವು ನಿಮಗೆ.
ಓಕೆ. ಕೊರಿಯರ್ ಆಪ್ಷನ್ ಎಲ್ಲ ಇರುತ್ತೆ.
ಇರುತ್ತೆ.
ಓಕೆ.
ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ ನಮ್ಮದು.
ಎಲ್ಲಿ USA ಇದ್ದರೂ ಕೂಡ ಮಾಡಿಕೊಡ್ತಾರೆ.
ಮಾಡ್ಕೊಡ್ತೇವೆ, ಮಾಡ್ಕೊಡ್ತೀವಿ ಮೇಡಮ್. ಹೈ ಫಿನಿಶಿಂಗ್ ಬರುತ್ತೆ ಇದೆಲ್ಲ.
ಓ, ಸೂಪರ್ ಆಗಿದೆ ನೋಡಿ. ಇದರಲ್ಲಿ ಸೈಜಸ್ ಕೂಡ ಸಿಗುತ್ತಲ್ವಾ?
ಸಿಗುತ್ತೆ, ಸೈಜಸ್ಗಳು ಸಿಗುತ್ತೆ.
ಹ್ಞೂ ಹ್ಞೂ ಇದೆಲ್ಲ ವೆಯ್ಟ್ ಲೆಕ್ಕದಲ್ಲೇ ಬರುತ್ತೆ.
ಇದೆಲ್ಲ ತೂಕನೇ ಮೇಡಮ್. ಆ್ಯಂಟಿಕ್ ಎಲ್ಲ ಆಲ್ಮೋಸ್ಟು ತೂಕನೇ ಬರುತ್ತೆ ನೋಡಿ.
ಓಕೆ.
ಹೈ ಫಿನಿಶಿಂಗ್ ಬರುತ್ತೆ.
ತುಂಬ ಚೆನ್ನಾಗಿದೆ.
ಇದೆಲ್ಲ ಪ್ಯೂರ್ ಸಿಲ್ವರ್ ಹೇಗಿರುತ್ತೋ ಹಾಗೆ ಇರುತ್ತೆ ಮೇಡಮ್.
ಸಿಲ್ವರಲ್ಲಿ ಏನು ಡಿಸೈನ್ ಕೊಟ್ಟಿರ್ತಾರೆ ಅದೇ ಸೇಮ್ ಡಿಸೈನ್ ಬಂದಿರುತ್ತೆ ನೋಡಿ.
ಅದೇ ಥರನೇ ಸೇಮ್ ಬರುತ್ತೆ.
ಬ್ಯೂಟಿಫುಲ್ ಆಗಿದೆ. ಎಲಿಫೆಂಟ್ಸ್ಗಳು ಬರುತ್ತೆ ನೋಡಿ.
ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ಇದರಲ್ಲಿ
ಇದು ಬಂದು ನಿಮಗೆ 9 ಇಂಚಸ್ ಬರುತ್ತೆ ಇದು.
ಸೈಜಸ್ ಕೂಡ ಸಿಗುತ್ತೆ. ಇವಾಗ ನೋಡ್ತಾ ಇರೋದು ಬಂದು ನಿಮಗೆ 9 ಇಂಚಸಲ್ಲಿ ಇರುತ್ತೆ ನೋಡಿ.
ಸಿಗುತ್ತೆ. ಅಷ್ಟಲಕ್ಷ್ಮಿಲೇ ಬೋಲ್ಸ್ ಬರುತ್ತೆ, ಬೋಲ್ಸ್ ಬರುತ್ತೆ,
ಅಷ್ಟಲಕ್ಷ್ಮಿಯಲ್ಲೇ ಬೌಲ್ಸ್ ಬರುತ್ತೆ. ಬೌಲ್ಸ್ ಸುತ್ತಲೂ ನಿಮಗೆ ಅಷ್ಟಲಕ್ಷ್ಮಿ ನೋಡ್ಬೋದು.
ಅಷ್ಟಲಕ್ಷ್ಮಿಗಳು ಬರುತ್ತೆ.
ಹ್ಞೂ
ಶೇಪು ಸಿಗುತ್ತೆ ನಿಮಗೆ.
ಹ್ಞೂ ಸೊ ಇದೆಲ್ಲ ಟೀ ಟೇಬಲ್ ಮೇಲೆಲ್ಲ ಇಟ್ಕೊಳ್ಳೋಕೆ ನಿಮಗೆ ಡ್ರೈ ಫ್ರೂಟ್ಸ್ ಹಾಕಿ ಅದೆಲ್ಲ ಇಟ್ಕೋಬೋದು. ದೇವ್ರ ಮನೆಯಲ್ಲೂ ಕೂಡ ಪ್ರಸಾದಕ್ಕೆಲ್ಲ ಇಡ್ಬೋದು. ಸೊ ದೀಪಗಳಲ್ಲೂ ಕೂಡ ನಿಮಗೆ.
ಇದು ನೋಡಿ, ದೀಪಗಳಲ್ಲಿ ಇದು ಲಕ್ಷ್ಮಿ ಇದೆ, ಶ್ರೀನಿವಾಸ ಕೆಳಗಡೆ ಬರುತ್ತೆ.
ಇಲ್ಲಿ ಶ್ರೀನಿವಾಸ. ಹ್ಞೂ
ಹೈ ಫಿನಿಶಿಂಗ್ ಬರುತ್ತೆ ಮೇಡಮ್. ಇದೆಲ್ಲ ಮಿಕ್ಸಿಂಗ್ ಫಾರ್ ಸಿಲ್ವರ್.
ಹ್ಞೂ ಹ್ಞೂ
ಇದೆಲ್ಲ ಯಾವುದು ಸೆಕೆಂಡ್ ಕ್ವಾಲಿಟಿ ಇಲ್ಲ. ಸೆಕೆಂಡ್ ಕ್ವಾಲಿಟಿನೂ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹ್ಞೂ
ಇದು ಫಸ್ಟ್ ಕ್ವಾಲಿಟಿದು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ
ಸೊ ಇದು ಕಳಶ ಚಿಕ್ಕದಾಗಿ ಎಷ್ಟು ಕ್ಯೂಟ್ ಆಗಿದೆ.
ಸ್ಮಾಲ್ ಸೈಜ್ ಇದೆ. ಅದು ಲೀಫ್ ಬರುತ್ತೆ. ಇದು ಸಪ್ರೇಟ್ ಲೀಫ್ ಬೇಕು ಅಂದ್ರೂ ಕೊಡ್ತೇವೆ ನಾವು ನಿಮಗೆ.
ಸಪ್ರೇಟ್ ಲೀಫ್ ಬೇಕಾದರೂ ಕೂಡ ಕೊಡ್ತೀರಾ? ಓಕೆ.
ಲೀಫ್ ಸಪ್ರೇಟ್ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಕಳಶ ಬೇಕಾದ್ರೆ ಸಪ್ರೇಟಾಗಿ ಪರ್ಚೇಸ್ ಮಾಡ್ಬೋದು. ಇದು ಸ್ಮಾಲ್ ಸೈಜ್ ಇದೆ ನೋಡಿ. ಅದರಲ್ಲಿ ನಿಮಗೆ ಕಸ್ಟಮೈಸ್ ಇರುತ್ತಾ ಮ್ಯಾಮ್?
ಕಸ್ಟಮೈಸಿಂಗ್ ಇದೆ, ಆಂಟಿಕ್ ಮಾತ್ರ ಕಸ್ಟಮೈಸಿಂಗ್ ಇದೆ.
ಇದು ಅಷ್ಟಲಕ್ಷ್ಮಿನಾ? ಇದು ಅಷ್ಟಲಕ್ಷ್ಮಿನಾ?
ಐಡಲ್ಸ್ ಇಂದ ಹಿಡಿದು ಎಲ್ಲ ದೇವ್ರುಗಳು ಗಾಡ್ದು ಬೇಕಾದರೆ ನಿಮಗೆ ಐಡಲ್ ಇದು ಮಾಡಿಕೊಡ್ತೇವೆ ನಾವು.
ಓಕೆ ಮ್ಯಾಮ್. ಸೊ ಇದು ದೀಪಗಳ, ಇದು ಏನು?
ಹಾಂ, ಅದು ನೋಡಿ ಟಾಟಾಸ್ ದೀಪಾಸು, ಇದು ವಾಸ್ತು ಅಂತ ಇದು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಇದು.
ಟಾಟೈಸ್ ದೀಪಸ್. ಓಕೆ, ಚಿಕ್ಕ ಸೈಜ್ ಅಲ್ವಾ?
ಸ್ಮಾಲ್ ಸೈಜ್ ಇದು, ಇನ್ನು ಸ್ಮಾಲ್ ಸೈಜಸ್ಸು ಸಿಗುತ್ತೆ.
ಓಕೆ.
ಇದೆಲ್ಲ ತೂಕದ ಲೆಕ್ಕನೇ, I finishing ಬರುತ್ತೆ ಇದೆಲ್ಲ.
ಓಕೆ, ತೂಕದ ಲೆಕ್ಕದಲ್ಲೇ ಬರುತ್ತೆ. ಓಕೆ, ಸೊ ಈ ರೀತಿ ನಿಮಗೆ ಹೋಲ್ ಇರುತ್ತೆ, ಲೈಟ್ ವೇಟ್ ಇರುತ್ತೆ, ತುಂಬ ಹೆವಿ ಅಂತ ಏನಿರಲ್ಲ. ಸೊ ಇನ್ನೊಂದು ನಿಮಗೆ ಮಂದಹಾಸನ ಬರುತ್ತೆ ನೋಡಿ. ಇದರಲ್ಲಿ ಬಾಲಾಜಿ ಕೊಟ್ಟಿರ್ತಾರೆ, ಹಾಗೆ ಒಳ್ಳೆ ಡಿಸೈನ್ ಕೊಟ್ಟಿದ್ದಾರೆ. ಇದೆಲ್ಲ ಐಡಲ್ಸ್ಗಳು ಸಪ್ರೇಟ್ ಆಗಿರೋದಲ್ವಾ?
ಹೌದು, ಸಪ್ರೇಟ್ ಅದೆಲ್ಲ.
ಓಕೆ, ಐಡಲ್ಸ್ಗಳು ಮತ್ತು ಎಲಿಫೆಂಟ್ ಏನಿದೆ ಇದೆಲ್ಲ ಸಪ್ರೇಟಾಗಿ ನೀವು ತೊಗೋಬೋದು.
ಇವಾಗ ನಾವು ಸ್ವಲ್ಪ ತೋರಿಸ್ತಿರೋದು, ನಮ್ಮ ಹತ್ರ ಇದೆಲ್ಲ ಸೈಜಸ್ ವೇಸಿಂಗ್ ಇರುತ್ತೆ, ಸಿಗುತ್ತೆ ನಿಮಗೆ.
ಹೌದು, ಸೈಜಲ್ಲಿ ಸಿಗುತ್ತೆ.
ಸ್ಮಾಲ್ ಸೈಜು ಇದು ಸ್ಟೆಪ್ಸ್ ಬರುತ್ತೆ.
ಓಕೆ, ಸ್ಟೆಪ್ಸು ಕೂಡ ಬರುತ್ತೆ ಅದರಲ್ಲಿ.
ಇದು ಸ್ಮಾಲ್ ಸೈಜು, ಸ್ಟಾರ್ಟಿಂಗ್ ಸೈಜ್ ಇದು. ಇದು ನಿಮಗೆ ಬಿಗ್ ಸೈಜ್ ಬೇಕು ಅಂದರೆ ಏನು ಸೈಜ್ ಬೇಕಾದರೂ ಮಾಡಿಸ್ಕೊಡ್ತೇವೆ ನಾವು ನಿಮಗೆ.
ಓಕೆ, ಸೊ ಇಷ್ಟು ರೀತಿ ಸ್ಯಾಂಪಲ್ ನಿಮಗೆ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗಿನ್ನ ಸೈಜು ಅಥವಾ ಬೇರೆ ಡಿಸೈನ್ ಬೇಕಾದರೂ ಕೂಡ ಮಾಡಿಸಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದು 5 ಮುಖ ದೀಪ ಬರುತ್ತೆ ಇದು.
5 ಮುಖ ದೀಪ ಬರುತ್ತೆ. ಸೊ ಸುತ್ತಲೂ ನಿಮಗೆ 5 ದೀಪಗಳು ಇರತ್ತೆ.
5 ದೀಪಗಳು ಬರುತ್ತೆ ನೋಡಿ.
ಚೆನ್ನಾಗಿದೆ. ಓಕೆ, ದೀಪಗಳಲ್ಲಿ ನಿಮಗೆ ಇನ್ನೂ ದೊಡ್ಡ ಸೈಜ್ ಬೇಕಾದರೂ ಕೂಡ ಸಿಗುತ್ತೆ. ಇವಾಗ ನೋಡ್ತಾ ಇರೋದು ಎಷ್ಟು ಇಂಚ್ ಬರ್ಬೋದು ಮ್ಯಾಮ್?
ಇದು ಬಂದು 30 ಇಂಚಸ್ ಬರುತ್ತೆ.
30 ಇಂಚಸ್ ಬರುತ್ತೆ. ಓಕೆ,
ಪ್ರಸಾದ ಬೋಲು, ಶಂಕುಚಕ್ರ ನಾಮ ಬರುತ್ತೆ, ಹ್ಯಾಂಟಿಕ್ಕು.
ಪ್ರಸಾದಂ ಬೌಲ್ ಬರುತ್ತೆ, ಆ್ಯಂಟಿಕಲ್ಲೇ ಇರೋದು.
2 ಸೈಜಸ್ ಸಿಗುತ್ತೆ ಇದರಲ್ಲಿ.
ಆ್ಯಂಟಿಕ್ ಪೀಸ್ 2 ಸೈಜಸ್ ಸಿಗುತ್ತೆ. ಎಲ್ಲನೂ ವೇಟ್ ಮೇಲೆ ಬರುತ್ತೆ.
ಹೌದು,
ಪ್ರೈಸ್ ಸ್ಟಾರ್ಟ್ ಆಗೋದು ಎಷ್ಟಂದರೆ
ಇದೆಲ್ಲ 12 ರುಪೀಸಿಂದ ಪರ್ ಗ್ರಾಮ್.
12 ರುಪೀಸ್ಗೆ ಪರ್ ಗ್ರಾಮ್ನಿಂದ ಸ್ಟಾರ್ಟ್ ಆಗುತ್ತೆ.
ಹೌದು
ವೇಟ್ ಮಾಡಿ ನಿಮಗೆ ಪ್ರೈಸಸ್ ಹೇಳ್ತಾರೆ.
ಹೌದು,
ಸೊ US ಇದ್ದರೂ ಕೂಡ ನಿಮಗೆ ಶಿಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಂಡಿಯಾದಲ್ಲಿ ಆದರೆ ಆಲ್ಮೋಸ್ಟ್ ನೀವು ಡೈರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ಕಣ್ಣಾರೆ ಕಲೆಕ್ಷನ್ ಕೂಡ ನೋಡ್ಬೋದು.
ಕಲೆ ಹಾಂ ಸೈಜ್ ಸಿಗುತ್ತೆ.
ಬಾಳೆಕಂಬದಲ್ಲಿ ಸೈಜ್ ಕೂಡ ಸಿಗುತ್ತೆ, ಸ್ಮಾಲ್ ಸೈಜ್ ಬರುತ್ತೆ ನೋಡಿ, ಚೆನ್ನಾಗಿದೆ.
ಇದು ಸ್ಮಾಲ್ ಸೈಜು, ಬಿಗ್ ಸೈಜ್ವರೆಗೂ ಬರುತ್ತೆ ಇದು.
ಹಾಂ, ಸೊ ಇದೇ ರೀತಿಯಲ್ಲಿ ನಿಮಗೆ ಬಿಗ್ ಸೈಜ್ ಬೇಕಾದರೂ ಕೂಡ ಸಿಗುತ್ತೆ. ಇದು ಕೊಂಚ
ಲಕ್ಷ್ಮೀ ಕುಂಚ ಅಂತಾರೆ ಇದು. ಸೈಜ್ ವೇಸಿಂಗ್ ಸಿಗುತ್ತೆ. ಇದು big size, small size ಬರುತ್ತೆ ಇದರಲ್ಲಿ.
big size ಚೆನ್ನಾಗಿದೆ ಮ್ಯಾಮ್. ಡಿಸೈನಲ್ಲಿ ಸೈಜ್ ಸಿಗುತ್ತೆ.
ಇಲ್ಲ, ಡಿಸೈನ್ಸು ಚೇಂಜ್ ಆಗುತ್ತೆ.
ಓಕೆ,
ಸೈಜ್ ಬಂದು ಇದು ಬಿಗ್ ಸೈಜು, ಸ್ಮಾಲ್ ಸೈಜು ಎಲ್ಲ ಸಿಗುತ್ತೆ ನಿಮಗೆ.
ಇದೇ ಬಿಗ್ ಸೈಜ್. ಓಕೆ, ಇದೆ ನೋಡಿ, ತುಂಬ ಚೆನ್ನಾಗಿದೆ.
ವಾಸ್, ಈಗ ವರಮಹಾಲಕ್ಷ್ಮಿಗೆ ವಾಸ್ಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
Okay ma'am.
2 types of ಬಂದಿದೆ ಇದು.
ಚೆನ್ನಾಗಿದೆ ನೋಡಿ. ಆ್ಯಂಟಿಕಲ್ಲೂ ಕೂಡ ನಿಮಗೆ ವಾಸ್ಗಳು ಚಿಕ್ಕ ಸೈಜ್ ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ. ಸೊ ಇದು ಎಷ್ಟು ವೆಯ್ಟಾ? ಇದನ್ನು ಪೀಸ್ ಲೆಕ್ಕನ?
ಇದೆಲ್ಲ ತೂಕದ ಲೆಕ್ಕನೇ ಮೇಡಮ್, ಆಂಟಿಕ್ ಎಲ್ಲ ತೂಕನೇ ಬರುತ್ತೆ.
ಎಲ್ಲನೂ ತೂಕದ ಲೆಕ್ಕನೇ. ಓಕೆ.
ಇದು ನೋಡಿ, ಇದು ಸೇರ್ ಥರನೂ ಯೂಸ್ ಮಾಡ್ಕೊಬೋದು, ಇದು ವಾಸ್ ಥರನೂ ಯೂಸ್ ಮಾಡ್ಬೋದು. 2 in 1 ಇದೆಲ್ಲ.
was ಥರನೂ ಮಾಡ್ಬೋದು. ಓ ನೈಸ್.
ಇದೆಲ್ಲ 2 in 1 ಬರುತ್ತೆ. ಲಕ್ಷ್ಮಿ ಬಂದಿರೋದ್ರಿಂದ ಸೇರ್ ಯೂಸ್ ಆಗಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದು ವಾಸ್ ಥರನೇ ಯೂಸ್ ಮಾಡ್ಕೊಬೋದು.
ಓಕೆ, ತುಳಸಿ ಪಾಟ್ ಹೆಕ್ಸ್ಗಾನ್ ಶೇಪಲ್ಲಿ ಬರುತ್ತೆ ನೋಡಿ.
ಯಕ್ಷಗಾನ್ ಬರುತ್ತೆ,
ಇದರಲ್ಲಿ ಸೈಜಸ್ ಸಿಗುತ್ತೆ.
ಅಷ್ಟಲಕ್ಷ್ಮಿ ಬರುತ್ತೆ, ಸೈಜ್ ವೇಸಿಂಗ್ ಇದೆ. ಇದು ನೋಡಿ ಆರತಿ ವರ್ಧನು.
ಆರತಿ ಬರ್ತನ್. ಓಕೆ,
ಇದೆಲ್ಲ ಇದು ಜಾತ್ರೆಗಳಲ್ಲೆಲ್ಲ ಆರತಿ ಹೊರ್ತಾರಲ್ಲ ಅದಕ್ಕೆ ಇದೆಲ್ಲ ಸೈಜ್ ವೈಸಿಂಗ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಚೆನ್ನಾಗಿದೆ ಮ್ಯಾಮ್. ಓಕೆ,
ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಗುತ್ತೆ.
ಹ್ಞೂ
ಲಕ್ಷ್ಮಿ ಬೇಕು ಅಂದರೆ ಅಷ್ಟಲಕ್ಷ್ಮಿ ಸಿಗುತ್ತೆ ನೋಡಿ.
ಹ್ಞೂ
ಇಲ್ಲ ಅಂದರೆ ಈ ಥರ ಚಿಕ್ಕದಾಗಿ ಸಿಗುತ್ತೆ, ಸ್ಮಾಲ್ ಸೈಜು.
ಹ್ಞೂ ಚಿಕ್ಕದಾಗಿ ಸ್ವಲ್ಪ ಹೈಟ್ ಕಮ್ಮಿ ಇರುತ್ತೆ, ಇದು ಅಗಲ ಬರುತ್ತೆ.
ಹಾಂ, ಹೈಟ್ ಕಮ್ಮಿ ಬರುತ್ತೆ. ಹೌದು,
ಚೆನ್ನಾಗಿದೆ ನೋಡಿ, ಕಮಲ ಎಲ್ಲ ಕೊಟ್ಟಿದ್ದಾರೆ, ಆನೆಗಳು ಸೊಂಡ್ಲು ಬರುತ್ತೆ. ಸೈಜ್ ಮೇಡಮ್ ಇದರಲ್ಲಿ ದೊಡ್ಡದು ಚಿಕ್ಕದು ಬರುತ್ತಾ?
ಸ್ಮಾಲ್ ಸೈಜ್ ಎಲ್ಲ ಸಿಗುತ್ತೆ. ಇದು German Silver ಬಿಂದಿಗೆಗಳು, ಅಷ್ಟಲಕ್ಷ್ಮಿ ಬರುತ್ತೆ.
ಜರ್ಮನ್ ಸಿಲ್ವರಲ್ಲಿ ಬಿಂದಿಗೆಗಳು. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕಂತೇಳಿ ಸ್ಪೆಷಲ್ ಆಗಿ ಬಿಂದಿಗೆಗಳನ್ನು ತೋರಿಸ್ತಾ ಇದೀವಿ ನೋಡಿ.
ಸೈಜು 3 ಸೈಜಸ್ ಬರುತ್ತೆ.
Price ma'am?
ಇದೆಲ್ಲ ನಿಮಗೆ ತೂಕದ ಲೆಕ್ಕನೇ ಕೊಡ್ತೇವೆ.
ತೂಕದ ಲೆಕ್ಕ ಏನು ಪ್ರೈಸಲ್ಲಿ ಬರುತ್ತೆ ತೂಕ ಅಂದರೆ?
ಹಾಂ, ಸ್ಟಾರ್ಟಿಂಗ್ 5 ರುಪೀಸಿಂದ 6 ರುಪೀಸ್ವರೆಗೂ ಇದೆ.
ಹಾಂ, ಓಕೆ.
German Silver ಎಲ್ಲ 5 ರುಪೀಸಿಂದ ಅಪ್ ಟು 5 or 6 rupees ಇದೆ ಮೇಡಮ್.
ಓಕೆ, ಸೊ ಇವಾಗ ನಾವು ಜರ್ಮನ್ ಸಿಲ್ವರಲ್ಲಿ ಎರಡು ಸೈಜಲ್ಲಿ ಇದೆ ಇವಾಗ ಬಿಂದಿಗೆಗಳು.
ಇವಾಗ ಎರಡಿದೆ, ಸೈಜಸ್ಗಳು ಬರುತ್ತೆ ಇದರಲ್ಲಿ.
ಹಾಂ,
ಬಿಂದಿಗೆಗಳಲ್ಲಿ ಅಷ್ಟಲಕ್ಷ್ಮಿ ಬರುತ್ತೆ.
ಬಿಂದಿಗೆಗಳಲ್ಲೇ ಸೈಜಸ್ 12 to 15 inches ಇದೆ.
ಇದು
ಬಕೆಟ್ ಬರುತ್ತೆ ನೋಡಿ. ಸರ್ವಿಂಗ್ ಥರನೂ ಯೂಸ್ ಮಾಡ್ಬೋದು, ಪ್ರಸಾದಕ್ಕಾಗಿ ನೀವು ಬಕೆಟ್ ಕೂಡ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು.
ತುಂಬ ಚೆನ್ನಾಗಿದೆ. ಎಲ್ಲ ಕಲೆಕ್ಷನ್ಸು ಕೂಡ ನಿಮಗೆ ಜರ್ಮನ್ ಸಿಲ್ವರಲ್ಲಿ ಬರುತ್ತೆ. ಒನ್ ಆಫ್ the wholesale ಶಾಪಲ್ಲಿ ನಾವು ಇವತ್ತು ಕಲೆಕ್ಷನನ್ನು ತೋರಿಸ್ತಾ ಇದ್ದೀವಿ.
ಇದು ನೋಡಿ ಪ್ಲೈನ್ ಚಂಬು ತೋರಿಸ್ತಿದ್ದೀನಿ ನಿಮ್ಗೆ.
ಪ್ಲೈನ್
ಸೈಜ್ ವೇಸಿಂಗ್ ಸಿಗುತ್ತೆ ಇದ್ರ ಚೊಂಬುಗಳಲ್ಲಿ. ಇದು ಸೈಜಸ್ಗಳು ಸಿಗುತ್ತೆ ನಿಮಗೆ.
ನಕಾಸ್ ವರ್ಕ್ ಬರುತ್ತೆ. ಓಕೆ, ಅಷ್ಟಲಕ್ಷ್ಮಿ ಚೊಂಬು ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್.
ಇದು ಸೈಜಸ್ ಇದೆ,
ಸೈಜ್ ಸಿಗುತ್ತಲ್ವಾ?
ಸೈಜ್ ವೇಸಿಂಗ್ ಸಿಗುತ್ತೆ.
ಸೈಜ್ ಸಿಗುತ್ತೆ.
ಇದು ಎಲಿಫೆಂಟ್ ಬೋಲ್ಸು, ಬೋಲ್ಸ್
ಎಲಿಫೆಂಟ್ ಲೆಗ್ ಇರುವಂಥ ಬೌಲ್ಸ್ಗಳು, ಕುಂಕುಮ ಬೌಲ್ಸ್ಗಳು. ಇದರಲ್ಲಿ ಸೈಜಸ್ ಬೇರೆ ಬೇರೆ ಇರುತ್ತೆ.
ಎರಡು ಸೈಜ್ ಬರುತ್ತೆ.
ಓಕೆ, ಪಂಚ 3 ಕಪ್ ಇರುವಂಥದ್ದು.
ಇದು ಪಂಚವಾಳ 3 ಕಪ್ಸ್ ಇದೆ, 2 ಕಪ್ಸ್ ಬರುತ್ತೆ, 4 ಕಪ್ಸ್ ಬರುತ್ತೆ.
ಹ್ಞೂ
ಇದರಲ್ಲಿ ವಿತ್ ಲೆಗ್ ಇರೋದು ಬರುತ್ತೆ.
ಹ್ಞೂ ಹ್ಞೂ
ಇದು ನೋಡಿ ಸ್ಮಾಲ್ ಸೈಜಸ್ ಇಲ್ಲಿ Without leg, with ಬಲಿ ಬೋಲ್ಸ್ ಮಾತ್ರ.
without leg. ಚೆನ್ನಾಗಿದೆ.
ಇದು ವಿತ್ ಸ್ಟ್ಯಾಂಡ್ ಬರುತ್ತೆ, 2 ಸೈಜಸ್ ಬರುತ್ತೆ ಇದರಲ್ಲಿ.
ಓಕೆ, ವಿತ್ ಸ್ಟ್ಯಾಂಡ್ ಚೆನ್ನಾಗಿದೆ ಅಲ್ಲ. ಸಿಲ್ವರಲ್ಲಿ ಸೇಮ್ ನೋಡಿರ್ತೀವಿ, ಅದೇ ರೀತಿ ಎರಡು ಸೈಜಲ್ಲಿ ಬರುತ್ತೆ.
ಪ್ರಸಾದ ಬೋಲ್ ಥರ, ಫ್ಲವರ್ ಬುಟ್ಟಿ ಥರನೂ ಯೂಸ್ ಮಾಡ್ಕೊಂಡು ಪ್ರಸಾದ ಬೋಲ್ ಥರನೂ ಯೂಸ್ ಮಾಡ್ಕೋಬೋದು.
ಪ್ರಸಾದಂ ಬೌಲ್ ಥರ ಸೊ ಯೂಸ್ ಮಾಡ್ಬೋದು, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ.
ಇದು ಬಂದು ಕಾಮಾಕ್ಷಿ ದೀಪ, ಜರ್ಮನ್ ಸಿಲ್ವರಲ್ಲಿ ಬ್ರಾಸಲ್ಲಿ ಬರುತ್ತೆ.
ಕಾಮಾಕ್ಷಿ ದೀಪ ಕೂಡ ಇದೆ. ಹ್ಞೂ ಹ್ಞೂ
ಅದು ಇವಾಗ ನಮ್ಮ ಹತ್ರ ಜರ್ಮನ್ ಸಿಲ್ವರಲ್ಲಿದೆ,
ಜರ್ಮನ್ ಸಿಲ್ವರಲ್ಲಿದೆ. ಡೈಲಿ ಯೂಸ್ ಮಾಡ್ಬೋದಲ್ವಾ?
ಡೈಲಿ ಯೂಸ್ ಮಾಡ್ಬೋದು. ಗ್ಲಾಸಸ್ಸು ಜರ್ಮನಲ್ಲಿ
ಗ್ಲಾಸಸ್ಸು. ಹ್ಞೂ ಹ್ಞೂ ಸೊ ಇದರಲ್ಲಿ ನಮಗೆ ಕ್ವಾಂಟಿಟಿ ಎಷ್ಟು ಬೇಕಾದರೂ ಕೂಡ ಸಿಗುತ್ತೆ.
ಸಿಗತ್ತೆ, ಸೈಜ್ ವೈಸಿಂಗ್ ಸಿಗುತ್ತೆ ಬೆಲ್ಸಲ್ಲೂ.
ಬೆಲ್ ಬರುತ್ತೆ ನೋಡಿ, ಸೌಂಡ್ ಬರುತ್ತಾ ಮ್ಯಾಮ್ ಅದಕ್ಕೆ?
ಹಾಂ,
ಓಕೆ, ಸೈಜ್ ಕೂಡ ಸಿಗುತ್ತೆ.
ಸೈಜಸ್ಸಲ್ಲಿ ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಹೋಗುತ್ತೆ.
ಚೆನ್ನಾಗಿದೆ ಗಿಫ್ಟಿಂಗ್ಗೆ.
ಎರಡು ಪಂಚವಾಳಗಳೆಲ್ಲ ವಿತ್ ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಹೋಗುತ್ತೆ.
ನಿಮ್ಮ ಹತ್ರ ರಿಟರ್ನ್ ಗಿಫ್ಟ್ ಸ್ಟಾರ್ಟ್ ಆಗೋದು ಎಷ್ಟು ರುಪೀಸ್ನಿಂದ ಇರುತ್ತೆ?
ಸ್ಟಾರ್ಟಿಂಗ್ ನಿಮ್ಮ ಹತ್ರ ಇದು 100 ರುಪೀಸಿಂದನೂ ಇದೆ ಮೇಡಮ್.
100 ರುಪೀಸ್ನಿಂದ ಸಿಗುತ್ತೆ.
60-70 ರೇಂಜಲ್ಲೂ ಇದೆ, because collections ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ ಪ್ರಸಾದ ಬೋಲ್, ಇದು ಶಂಕುಚಕ್ರ ನಾಮ ಬರುತ್ತೆ ಪ್ರಸಾದ ಬೋಲು.
ಪ್ರಸಾದ ಬೌಲು ಚೆನ್ನಾಗಿದೆ ನೋಡಿ. ಹ್ಞೂ ಹ್ಞೂ ಓಕೆ, ಫಿನಿಶಿಂಗ್ ಕೂಡ ಸೂಪರ್ ಆಗಿದೆ ನೋಡಿ. ಶಂಕು ಚಕ್ರ ನಾಮ ಕೊಟ್ಟಿದ್ದಾರೆ.
ಉದಾಹರಣೆ ಸೈಜ್ ವೈಸಿಂಗ್ ಸಿಗುತ್ತೆ ಇದರಲ್ಲಿ.
ಪಂಚಪಾತ್ರೆ ಉದಾಹರಣೆ ಬರುತ್ತೆ, ಇದರಲ್ಲಿ ಸೈಜ್ ಕೂಡ ಸಿಗುತ್ತೆ. ಓಕೆ. ಹ್ಞೂ ಹ್ಞೂ
ಅಷ್ಟಲಕ್ಷ್ಮಿ ಬರುತ್ತೆ ವಿತ್ ಹ್ಯಾಂಡಲ್ದು ಫ್ಲವರ್ ಬುಟೀಸು.
ಇದರಲ್ಲಿ ಅಷ್ಟಲಕ್ಷ್ಮಿ ಕೊಟ್ಟಿದ್ದಾರಾ? ಹ್ಞೂ ಹ್ಞೂ ಓಕೆ, ಸೈಜ್ ಸಿಗುತ್ತಾ ಮೇಡಮ್?
ಸೈಜಸ್ ಬರುತ್ತೆ ಮೇಡಮ್ ಇದರಲ್ಲಿ.
ಓಕೆ.
ಫ್ಲೋಟಿಂಗ್ ಕೂಡ ಮಾಡ್ಬೋದು.
ಓಕೆ, ಉರುಳಿ ಥರನೂ ಯೂಸ್ ಮಾಡ್ಬೋದು.
ಫ್ಲವರ್ ಬುಟ್ಟಿ ಪ್ರಸಾದ ಹಾಕೊಂಡು ಬಿಡ್ಬೋದು, ಯೂಸ್ ಮಾಡ್ಕೋಬೋದು.
ಓಕೆ, ಪ್ರಸಾದ್ ಬೌಲ್ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ma'am.
ಉರುಳಿ ಥರ ಬರುತ್ತೆ. ಇದು ಜರ್ಮನ್ ಸಿಲ್ವರ್ದು. ಇದು ಅಷ್ಟಲಕ್ಷ್ಮೀಸ್ ಬರುತ್ತೆ.
German silver. Okay, with leg.
Flowers ಹಾಕ್ಬಿಟ್ಟು ಇಡ್ಬೋದು. ಪ್ಲೇಟ್ಸು ಸ್ಟಾರ್ಟಿಂಗು 5 ಇಂಚಸ್ಸಿಂದ ಸಿಗುತ್ತೆ ನಿಮಗೆ.
5 ಇಂಚಸ್ನಿಂದ ಸಿಗುತ್ತೆ.
14 ಇಂಚಸ್ವರೆಗೂ ಬರುತ್ತೆ ಮೇಡಮ್. ಇದರಲ್ಲಿ ಅಷ್ಟಲಕ್ಷ್ಮಿನೂ ಬರುತ್ತೆ.
Okay, up to 14 inch. ಹ್ಞೂ ಹ್ಞೂ
ಲೋಟಸ್ ಡಿಸೈನ್ ಸಿಗುತ್ತೆ ನೋಡಿ.
ಹ್ಞೂ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ.
ಹೊಸ ಡಿಸೈನ್ಸು ಬಂದಿರೋದು ಈಗ.
ಸೈಜ್ ಕೂಡ ಇದೆ ಅಲ್ಲ ಇದರಲ್ಲಿ?
ಸೈಜಸ್ ಸಿಗುತ್ತೆ ನೋಡಿ. ಲೆಗ್ ಬರುತ್ತೆ ಲೋಟಸ್ ಅಲ್ಲಿ.
ಸಿಲ್ವರಲ್ಲಿ ಹೆಂಗ್ ಬರುತ್ತೆ ಹಂಗಿದೆ ನೋಡಿ ಫಿನಿಶಿಂಗ್ ಎಲ್ಲ. ಎಲ್ಲ ಮೇಂಟೈನ್ ಮಾಡೋದು ಹೇಗೆ ಮ್ಯಾಮ್? ತುಂಬ ಜನರ ಪ್ರಶ್ನೆ ಅದೇ ಇರುತ್ತೆ.
ಇದು ಸಬೀನಾ ಕೋಲ್ಗೇಟ್ ಪೌಡರ್ ವಾಶ್ ಮಾಡಬೇಕು ಮೇಡಮ್.
ಹುಳಿ ಬೀಳಬಾರ್ದು.
ಇದೆಲ್ಲ ಹುಳಿ ಬೀಳಬಾರ್ದು.
ಓಕೆ, ಹುಳಿ ತಾಗದೇ ಇರೋ ಥರ ನೀವು ನೋಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಕಪ್ಪಲ್ಲಿ ಇರುವಂಥ ಪಂಚವಾಳ ಕೊಟ್ಟಿದ್ದಾರೆ ವಿತ್ ನಿಮಗೆ ಪೀಕಾಕ್ ಹ್ಯಾಂಡಲ್,
ಲೆಗ್ ಪ್ಲೈನ್ ಬರುತ್ತೆ ಪ್ಲೇಟ್ಸು. ಇದು ಎಂಬೋಸಿಂಗ್ ಲೇಸರ್ ವರ್ಕು ಬರುತ್ತೆ, ಪ್ಲೈನು ಬರುತ್ತೆ.
ಲೇಸರ್ ಡಿಸೈನ್. ಹ್ಞೂ ಹ್ಞೂ ಪ್ಲೈನಲ್ಲೂ ಬರುತ್ತೆ.
ಇದರಲ್ಲಿ ಸೈಜಸ್ಸು ನಿಮಗೆ 4 ಇಂಚಸ್ಸಿಂದ ಅಪ್ ಟು 14 ಇಂಚಸ್ವರೆಗೂ ಸಿಗುತ್ತೆ ಇದು.
4 ಇಂಚ್ನಿಂದ 14 ಇಂಚಸ್ವರೆಗೂ. ಸೊ ಇದು ಪ್ಲೈನಲ್ಲಿ ಕೂಡ ಇದೆ ನೋಡಿ ಇದರಲ್ಲಿ.
ಆಯ್ತಲ್ಲ. ಇದು ನೋಡಿ ಕಳಸ ಸೆಟ್ಟು. ಈ ಮದುವೆಗಳಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಒಂಬಾಳೆ ಕಳಸ ಸೆಟ್ ಇದು.
ಕಳಶ ಸೆಟ್ಟು. ಹೌದು. ಓಕೆ, ಅದು ಅಟ್ಯಾಚಾ ಮ್ಯಾಮ್, ರಿಮೂವಬಲ್?
ಇದು ರಿಮೂವಲ್ ಇದೆ, remove ಮಾಡ್ಬೋದು.
Okay, thread.
ಇದು ಎಲ್ಲ ರಿಮೂವ್ ಆಗುತ್ತೆ, ಥ್ರೆಡ್ ವರ್ಕ್ ಬರುತ್ತೆ ಇದೆಲ್ಲ.
Okay okay.
Starting 7 ಇಂಚಸ್ಸಿಂದ ಅಪ್ ಟು 31 ಇಂಚಸ್ವರೆಗೂ ಬರುತ್ತೆ. 7 ಇಂಚಸ್ಸಿಂದ ಅಪ್ ಟು 31 ಇಂಚಸ್ವರೆಗೂ ಬರುತ್ತೆ.
ಅಪ್ ಟು 31 ಇಂಚಸ್ವರೆಗೂ ಬರುತ್ತೆ. ನೋಡ್ಬೋದು ನೀವು ಹೈಟಲ್ಲಿರೋದು.
Imported German silver, polish shade ಆಗಲ್ಲ, ಗ್ಯಾರಂಟಿ ಇರುತ್ತೆ. ಇದೆಲ್ಲ ಲ್ಯಾಕರಿಂಗ್ ಪಾಲಿಶಿಂಗ್ ಬರುತ್ತೆ.
ಗ್ಯಾರಂಟಿ ಇರತ್ತೆ. ಹ್ಞೂ ಹ್ಞೂ ಹ್ಞೂ
ಇದು ಓಪನ್ ಆಗಿ ಇಡ್ಬೋದು, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದೆಲ್ಲ.
ಓಕೆ.
ಇದು 6 ಇಂಚಸ್ಸಿಂದ 14 ಇಂಚಸ್ವರೆಗೂ ಬರುತ್ತೆ. ಇದು
6 ಇಂಚಸ್ನಿಂದ 14 ಇಂಚಸ್ಸು. ಇದೆಲ್ಲ ಪೀಸ್ ಲೆಕ್ಕ ಅಲ್ವಾ?
ಪೀಸ್ ಲೆಕ್ಕ ಇದೆಲ್ಲ.
ಇದು ಯಾವುದು ನಿಮಗೆ ವೆಯ್ಟ್ ಬರಲ್ಲ.
ಇದೆಲ್ಲ 300 ಅಪ್ ಟು ನಿಮಗೆ 5000ವರೆಗೂ ಇದೆ ಇದರಲ್ಲಿ.
ಅಪ್ ಟು 5000ವರೆಗೂ ಬರುತ್ತೆ ಒಂದೊಂದು ಪೀಸಲ್ಲಿ.
ಇದು ನೋಡಿ ಸರ್ವಿಂಗ್ ಟ್ರೇಸು. ಇದರಲ್ಲಿ ರೆಕ್ಟ್ಯಾಂಗಲ್ ಇದೆ, ಓವಲ್ ಇದೆ, ರೆಡ್ ರೌಂಡ್ ಬರುತ್ತೆ.
ಚೆನ್ನಾಗಿದೆ, ದೊಡ್ಡ ಸೈಜು.
ಸರ್ವಿಂಗ್ಸ್ಗೆಲ್ಲ ಯೂಸ್ಫುಲ್ ಇರುತ್ತೆ ಇದೆಲ್ಲ.
ಚೆನ್ನಾಗಿ ಅನ್ಸುತ್ತಲ್ವ ಗೆಸ್ಟ್ ಎಲ್ಲ ಬಂದಾಗ, ಫಂಕ್ಷನ್ಗಳಲ್ಲೆಲ್ಲ ಚೆನ್ನಾಗಿ ಕಾಣುತ್ತೆ.
ಹೌದು, ಸ್ಯಾರೀಸ್ಗಳಿಗೆಲ್ಲ ಇಡೋದಕ್ಕೆ ಇವಾಗ ಫಂಕ್ಷನ್ಗಳಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ, ವೆಡ್ಡಿಂಗೆಲ್ಲ.
ಸೊ ಇದಂತೂ ಸ್ಯಾರಿ ಇಟ್ಟು ಕೊಡೋದಕ್ಕೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ನಿಮಗೆ ಸುತ್ತಲೂ ಗೋಲ್ಡ್.
ಇದು ಗೋಲ್ಡು ಸಿಲ್ವರು ಕಾಂಬಿನೇಷನ್ ಹಿಂಗೆ ಬರುತ್ತೆ.
ಗೋಲ್ಡ್ ಸಿಲ್ವರ್ ಚೆನ್ನಾಗಿದೆ ಮ್ಯಾಮ್. ಇದರಲ್ಲಿ ಸೈಜ್ ಚಿಕ್ಕದು ಸಿಗುತ್ತೆ ಬೇಕಾದರೆ.
ಇವೆಲ್ಲ ಸ್ಮಾಲ್ ಸೈಜಸ್ ಎಲ್ಲ ಸಿಗುತ್ತೆ.
ಸೊ ಇದರಲ್ಲಿ ನಿಮ್ಗೆ ಬೇಕು ಅಂದರೆ ಬಲ್ಕಲ್ಲಿ ಕ್ವಾಂಟಿಟಿ ವೈಸ್ ಇರುತ್ತೆ, ಮತ್ತು ತುಂಬ ಡಿಸೈನ್ಸ್ ಇದೆ. ಎಲ್ಲಾನು ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ, ಜಸ್ಟ್ ಸ್ಯಾಂಪಲ್ಗೆ ಅಂತೇಳಿ ಕೆಲವೊಂದನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ ಇಂಪೋರ್ಟೆಡ್ ಅಲ್ವಾ? ಇದು ಇಂಪೋರ್ಟೆಡ್ ಉರುಳಿ ಬರುತ್ತೆ ನೋಡಿ, ಚಿಕ್ಕದಾಗಿರುವಂಥದ್ದು.
ಇದೆಲ್ಲ ವ್ಯಾಕ್ಸ್ ಮೇಲೆ ಬೆಳ್ಳಿ ಶೀಟು.
ವ್ಯಾಕ್ಸ್ ಮೇಲೆ ಬೆಳ್ಳಿ ಶೀಟ್ ಇರುವಂಥದ್ದು. ಸಿಲ್ವರ್ ಶಾಪಲ್ಲಿ ನೋಡ್ತೀವಲ್ಲ ಅದೇ ರೀತಿ ಅಲ್ವಾ ಇದೆಲ್ಲ?
ಹೌದು,
ಓಕೆ. ಸೊ ಇದರಲ್ಲಿ ಏನೇನು ಐಡಲ್ಸ್ ಬರುತ್ತೆ ಮ್ಯಾಮ್?
ಎಲಿಫೆಂಟ್ಸ್ ಬರುತ್ತೆ, ಪವನ್ ಪಾಪ್ ಬರುತ್ತೆ. ಎಲಿಫೆಂಟ್ಸ್ಗಳ ಸೈಜ್ ವೈಸಿಂಗ್ ಸಿಗುತ್ತೆ. ಬಾಲಾಜಿ ಸಿಗುತ್ತೆ, ಲಕ್ಷ್ಮಿ ಬರುತ್ತೆ, ಗಣಪತಿ ಬರುತ್ತೆ, ಕೃಷ್ಣ ಸಿಗುತ್ತೆ.
ಓಕೆ ಓಕೆ.
ಇದೆಲ್ಲ ಗಾಡ್, ಎಲ್ಲ ಗಾಡ್ಗಳು ಬರುತ್ತೆ ಇದರಲ್ಲಿ.
ಓಕೆ. ಮತ್ತೆ ಓಕೆ.
ವ್ಯಾಕ್ಸ್ ಮೇಲೆ ಬೆಳ್ಳಿ ಶೀಟಿಂದ ಇದೆಲ್ಲ ತಿನ್ ಶೀಟ್ ಬಂದು ಜರ್ಮನ್ ಸಿಲ್ವರ್ದು.
German ಸಿಲ್ವರಲ್ಲೇ ಬರುತ್ತೆ.
German silver, gold silver combination ಸಿಗುತ್ತೆ. ಸ್ಟಾರ್ಟಿಂಗ್ is 100 ರುಪೀಸಿಂದ ಸ್ಟಾರ್ಟಿಂಗ್ ರೇಂಜ್ ಇದೆ.
Okay ma'am. So starting ಇವ್ರ ಹತ್ರ 100 ರುಪೀಸ್ನಿಂದ ಇರುತ್ತೆ. ನಿಮಗೇನಾದರೂ ರಿಟರ್ನ್ ಗಿಫ್ಟ್ಗೆ ಬೇಕು ಅಂತಂದ್ರೂ ಕೂಡ ಕಲೆಕ್ಷನ್ಸ್ ಇರುತ್ತೆ. ಬಟ್ ಎಲ್ಲನೂ 100 ಅಂತಲ್ಲ, ನಿಮಗೆ ಯಾವ್ದಾವ್ದು ಡಿಸೈನ್ ತೊಗೋತೀರಾ ಅದ್ರ ಮೇಲೆ ಪ್ರೈಸಸ್ ವೇರಿಯೇಷನ್ ಆಗುತ್ತೆ. ಒಂದ್ಸರಿ ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಡಿಸಪಾಯಿಂಟ್ ಆಗೋದಿಲ್ಲ, ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಶಾಪ್ ಲೊಕೇಟ್ ಆಗಿರುತ್ತೆ. ಈಗಾಗಲೇ ನಾನು ಇವ್ರದ್ದು ಲೊಕೇಶನ್ ಕೂಡ ತೋರಿಸಿರ್ತೀನಿ.